Bigg boss ಮನೆಯಲ್ಲಿ ಧ್ರುವಂತ್ ದಿನೇ ದಿನೇ ಬಹಳಷ್ಟು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗ್ತಾ ಇದ್ದಾರೆ. ವೀಕೆಸ್ಟ್ ಕಂಟೆಸ್ಟೆಂಟ್ ಅನ್ನೋ ಹೆಸರಿನಿಂದ ಇದೀಗ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅನ್ನುವಲ್ಲಿಗೆ ಧ್ರುವಂತ್ ಅವರ ಜರ್ನಿ ಬಹಳನೇ ಇಂಪ್ರೆಸಿವ್ ಆಗಿದೆ. ಅದರ ಜೊತೆಗೆ ಧ್ರುವಂತ್ ಈ ಹಿಂದೆ ಬಿಗ್ ಬಾಸ್ ಮನೆಯಿಂದ ಹೊರ ಹೋದರೆ ಸಾಕು, ನನ್ನಂಥವನಿಗೆ ಅಲ್ಲ ಈ ಶೋ ಅಂತ ಹೇಳಿ ಸಾಕಷ್ಟು ಪಡಿಪಾಟಲು ಪಟ್ಟಿದ್ರು. ಆದರೂ ಜನರಂತೂ ಅವರನ್ನು ವೋಟ್ ಹಾಕಿಸಿ ಬಿಗ್ ಬಾಸ್ ಮನೆಯಲ್ಲಿ ಉಳಿಸ್ಕೊಳ್ಳುವಂಥ ಪ್ರಯತ್ನದಲ್ಲಿ ಯಶಸ್ವಿಯಾದರು. ಆನಂತರ ಸೀಕ್ರೆಟ್ ರೂಮ್ಗೆ ಹೋದಾಗಲಿಂದ ಧ್ರುವಂತ್ ಅವರಲ್ಲೇ ಕೆಲವೊಂದಿಷ್ಟು ಬದಲಾವಣೆಗಳಾಗಿದ್ದು, ಸೀಕ್ರೆಟ್ ರೂಮ್ನಿಂದ ಮನೆಗೆ ವಾಪಸ್ ಬಂದ ನಂತರದಲ್ಲಿ ಬಹಳಷ್ಟು ಬೇರೆಯದ್ದೇ ರೀತಿಯ ಆಟವನ್ನು ಆಡ್ತಾ ಇದ್ದಾರೆ. ಇದೀಗ ಅಶ್ವಿನಿ ಜೊತೆಗೆ ಸೇರಿಕೊಂಡು ಬಹಳನೇ ರಫ್ ಅಂಡ್ ಟಫ್ ಆಗಿ ಮಾತಿನಲ್ಲಿ ಟಕ್ಕರ್ ಕೊಡೋದ್ರಿಂದ ಹಿಡಿದು ಗೇಮ್ನಲ್ಲೂ ಕೂಡ ಬಹಳನೇ ಬದಲಾವಣೆಗಳನ್ನು ಮಾಡಿಕೊಂಡಿದ್ದಾರೆ. ಆದರೆ ಈಗ ಧ್ರುವಂತ್ ಅವರ ಗೇಮ್ ಬೇರೆ ದಿಕ್ಕಿನಲ್ಲಿ ಸಾಗ್ತಾ ಇರುವಾಗ ಬಿಗ್ ಬಾಸ್ ಮನೆಯ ಹೊರಗಡೆ ಕೆಲವೊಂದು ಬೆಳವಣಿಗೆಗಳಾಗಿದೆ. ದಿಢೀರಂತ ಧ್ರುವಂತ್ ಪತ್ನಿ ಪ್ರತ್ಯಕ್ಷವಾಗಿದ್ದು, ಧ್ರುವಂತ್ ಅವರ ಇದೇ ಗುಣ ನಮ್ಮ ದಾಂಪತ್ಯ ಮುರಿದು ಬೀಳುವುದಕ್ಕೆ ಕಾರಣವಾಯಿತು ಅನ್ನುವಂಥ ಹೇಳಿಕೆಗಳನ್ನು ನೀಡಿದ್ದಾರಂತೆ. ಇನ್ನು ಧ್ರುವಂತ್ ಅವರ ಬಹಳಷ್ಟು ಸ್ನೇಹಿತರು ಅವರ ಪತ್ನಿಗೂ ಕೂಡ ಸ್ನೇಹಿತರಾಗಿದ್ದು ಬಹಳಷ್ಟು ಕಾಮನ್ ಫ್ರೆಂಡ್ಸ್ ಅನ್ನ ಹೊಂದಿದ್ದಾರೆ. ಇಂಡಸ್ಟ್ರಿಯವರ ಜೊತೆ ಮಾತನಾಡುವಂತಹ ಸಂದರ್ಭದಲ್ಲಿ ಧ್ರುವಂತ್ ತಮಗೆ ತಾವು ಇಂಪಾರ್ಟೆನ್ಸ್ ಕೊಡ್ತಾರೆ ಬಿಟ್ಟರೆ ಬೇರೆ ಯಾರಿಗೂ ಕೂಡ ಅವರು ಬೆಲೆ ಕೊಡೋದಿಲ್ಲ. ಬೇರೆ ಯಾರ ಫೀಲಿಂಗ್ಸು ಅವರಿಗೆ ಅರ್ಥವಾಗೋದಿಲ್ಲ. ದಿನೇ ದಿನೇ ಇದೇ ಕಾರಣ ನಮ್ಮ ದಾಂಪತ್ಯದಲ್ಲಿ ಕಲಹಗಳಿಗೆ ಕಾರಣವಾಯಿತು. ಹಾಗಾಗಿ ನಮ್ಮ ದಾಂಪತ್ಯ ಜೀವನ ಮುರಿದು ಬಿತ್ತು ಅನ್ನುವಂಥ ಮಾತುಗಳನ್ನು ಹಂಚಿಕೊಂಡಿದ್ದಾರಂತೆ.